ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಐಸ್ ಕ್ರೀಮ್ ಕೌನ್ ಸಾ ಕೌನ್ ಸಾ ಹೈ?
फालूदा है, बादाम शेक है, आइसक्रीम है, बादाम शेक है।
ಫಲೂದಾ ಹೈ. ಕನ್ನಡ ಕನ್ನಡ ಬರಲ್ವಾ?
ನೀ ಮಾಯೆಯೊಳಗು ಮಾಯೆ ನಿನ್ನೊಳಗು.
ಎಷ್ಟು ಬರಲ್ವಾ? ಯಾವ ನಿಮ್ಮದು? हाँ, किधर से है?
राजस्थान।
राजस्थान। ओके, कन्नड़ा सीखो, ठीक है। क्या क्या है बोलो?
बादाम शेक है, फालूदा है, आइसक्रीम है।
आइसक्रीम है। ओ, कितना का है सभी?
ये टेन है, ये थर्टी है, ये फोर्टी है, फिफ्टी है।
हाँ हाँ ओके। एक काम करो, आप चित्राना पार्सल करो, आप चित्राना पार्सल करो, आप चित्राना पार्सल करो,
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
क्या
आप ಚಿತ್ರಾನ್ನ
आप
ಚಿತ್ರಾನ್ನ
चित्राना नहीं है, फालूदा है।
<laughs> No, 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 no.
ಹೆಂಗೆ ರೇಟ್ ಹೆಂಗೆ ಅಂತ ಕೇಳ್ತಾ ಇದ್ದೀನಿ. ಎಲ್ಲ ಇನ್ನೂರಾ? ಇದು ಇನ್ನೂರು, ಅದು ಇನ್ನೂರು, ಇದು ನೂರ ಐವತ್ತು. ಓ, ಎಲ್ಲ ಸಖತ್ತಾಗಿ ಫ್ರೆಶ್ ಆಗಿದಾವಲ್ಲಮ್ಮ. ಫ್ರೆಶ್ ಅಲ್ಲ, ಡೈಲಿ ಫ್ರೆಶ್ ತಗೊಳ್ಳಿಲ್ಲ. ಏನೋ ಚೆನ್ನಾಗಿದ್ರೆ ಮತ್ತೆ.
ಸ್ಟೋರ್ಗಳಾಗಾದ್ರೆ ಒಂದು ವಾರ ಒಂದು ಇಟ್ಕೊಂಡಿರ್ತಾರೆ, ಅದು ಕಣ್ಣು ಕಾಣಿಸಲ್ಲ, ತಗೊಳಲ್ಲ ಮಗ.
ಹಾಂ, ಹೌದು ಹೌದು ಹೌದು, ಚೆನ್ನಾಗಿ ಕಾಣಿಸ್ತದವೆ, ನೀಟಾಗಿದ್ದಾವೆ.
ಚೆನ್ನಾಗಿರೋ ತಂದು ಮಾಡ್ತೀವಿ ಪುಟ್ಟ, ಇರೋ ರೇಟು ಇದು ಎಸ್ ಆರ್
ಹೌದು, ಎಲ್ಲಿಂದ ತರೋದಮ್ಮ? ಮಾ ಇದು ಸಿಟಿ ಮಾರ್ಕೆಟಾ? K R Puram city market?
ಏನು ಮಾಡ್ಕೊಡಿ.
ಹೌದಾ, ಮಾರ್ಕೆಟಾ? ಸರಿ. ದ್ರಾಕ್ಷಿ ಹಣ್ಣಂಗೆ
ದ್ರಾಕ್ಷಿ ಹಬ್ಬ ಇವಾಗ ಅಲ್ಲೇ ನೂರು ರೂಪಾಯಿ ಬೀಳುತ್ತೆ, ನೂರ ಇಪ್ಪತ್ತು ಮಾಡ್ತೀವಿ.
ಅಲ್ಲೇ ನೂರು ರೂಪಾಯಿ ಬೀಳುತ್ತೆ. ನೂರ ಇಪ್ಪತ್ತು, ಇಪ್ಪತ್ತು ರೂಪಾಯಿ ಅಷ್ಟೇ ಲಾಭ. ಹಾಂ, ಹತ್ತು ರೂಪಾಯಿ ಒಳ್ಳೆ ಹೋಗುತ್ತೆ, ಹತ್ತು ರೂಪಾಯಿ ಅಷ್ಟೇ ಲಾಭ.
ಅಲ್ಲ, ಹತ್ತು ರೂಪಾಯಿ ಖರ್ಚು ಸಂಬಳ ಪುಡಿ ಆಗ ನೋಡಿ, ಪುಡಿ ನಾಳೆ ನೂರು ರೂಪಾಯಿ ಮಾಡ್ಬೇಕು.
ಹೌದು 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 ಹೌದು.
ಏನ್ ಸಿಕ್ಕಲ್ಲ ಮಗ, ಖರ್ಚಾಗುತ್ತೆ.
ಹಾಂ ಹಾಂ, ಸರಿ ಅಮ್ಮ. ಇದು ಇವೆಲ್ಲ ಮೇ ಬಿ ತಂದಿರಬೇಕು ಹಣ್ಣು ಎಲ್ಲ.
ಹಣ್ಣೆಲ್ಲ ನೋಡ್ ಮಗ, ನಾವು ಸುತ್ತಲ್ಲ ಮಗ ಜನ ಮಗ ಜನ ಮಗ ಜನ.
ಹಾಂ ಹಾಂ. ಅನ್ನ ಸಾಂಬಾರು ಇದೆಯಾ? ಅನ್ನ ಸಾಂಬಾರು ಇದೆಯಾ? ಅನ್ನ ಸಾಂಬಾರು ಇದೆಯಾ?
<laughs> No, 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 no.
ಈರುಳ್ಳಿ ಹೆಂಗೆ? ಈರುಳ್ಳಿ ಹೆಂಗೆ ಹೇಳಿ?
ನೂರು ರೂಪಾಯಿ ಮೂರು ಕೆ ಜಿ, ಮೂರು ಕೆ ಜಿ.
ನೂರು ರೂಪಾಯಿ, ನೂರು ರೂಪಾಯಿ ಮೂರು ಕೆ ಜಿ. ಆಲೂಗಡ್ಡೆ?
ಆಲೂಗಡ್ಡೆ ನಲವತ್ತು ರೂಪಾಯಿ ಕೆ ಜಿ,
ಆಲೂಗಡ್ಡೆ ನಲ್ವತ್ತು ರೂಪಾಯಿ. ಟೊಮೆಟೊ ಅರ್ಧ ಕೆ ಜಿಗೆ ಎಷ್ಟು?
ಅರ್ಧ ಕೆ ಜಿ ಹತ್ತು ರೂಪಾಯಿ.
ಅರ್ಧ ಕೆ ಜಿ ಹತ್ತು ರೂಪಾಯಿ. ಎಲ್ಲ ಇದು ಆಗಿಬಿಡುತ್ತಲ್ಲಮ್ಮ ಇದು, ಅದಕ್ಕೆ ಕಡಿಮೆ.
ಹಾಂ, ಹಾಳಾಗಿದೆ, ಅದಕ್ಕೆ ಇಪ್ಪತ್ತು ರೂಪಾಯಿ.
ಓಕೆ, ಸಸ್ತಾ ಅಂದರೆ ಯಾವುದಿಲ್ಲ, ಕಡಿಮೆ ಅಂದರೆ ಯಾವುದಮ್ಮ ಇದ್ರೊಳಗೆ? ಮೆಣ್ಸಿನ್ಕಾಯಿ ಹೆಂಗೆ ಇದು? ಖಾರ ಜಾಸ್ತಿ ಅಲ್ವಾ?
ಹಾಂ, ಖಾರ ಜಾಸ್ತಿ, ಇದು ನೂರು ರೂಪಾಯಿ ಎಂಬತ್ತು ರೂಪಾಯಿ ಕೆ ಜಿ.
ಹಾಂ, ಓಕೆ, ಎಂಬತ್ತು ರೂಪಾಯಿ, ನೂರು ರೂಪಾಯಿ.
ಬೀನ್ಸು ನೂರು ರೂಪಾಯಿ ಕೆ ಜಿ.
ಇವಾಗ ನಿಂಬೆಹಣ್ಣು ಜಾಸ್ತಿ ಇರಬೇಕಲ್ಲ, ಒಂದು ರೂಪಾಯಿ ಒಂದಕ್ಕೆ ಎಷ್ಟು?
ಹಾಂ, ಒಂದು ನಿಂಬೆಹಣ್ಣು ಎಂಟು ರೂಪಾಯಿ, ಇಪ್ಪತ್ತು ರೂಪಾಯಿ ಮೂರು ಕೊಡ್ತೀವಿ.
ಇಪ್ಪತ್ತು ರೂಪಾಯಿ ಮೂರು, ಒಂದಕ್ಕೆ ಎಂಟು, ಎಂಟು ಮೂರು ಇಪ್ಪತ್ನಾಲ್ಕು, ನಾಲ್ಕು ರೂಪಾಯಿ ಕಡಿಮೆ, ಮೂರು ಇಪ್ಪತ್ತು ರೂಪಾಯಿ ಮೂರು. ಸರಿ, ಒಂದು ಕೆಲಸ ಮಾಡಿ ಅಮ್ಮ, ಇದೆಲ್ಲ ಮೇ ಬಿ ಇರಬೇಕು ಅನ್ಸುತ್ತೆ. ಒಂದು ಮಸಾಲೆ ದೋಸೆ ಪಾರ್ಸಲ್, ಒಂದು ಮಸಾಲೆ ದೋಸೆ ಪಾರ್ಸಲ್, ಒಂದು ಮಸಾಲೆ ದೋಸೆ ಪಾರ್ಸಲ್.
ಅಣ್ಣ ಅಣ್ಣ ಅಣ್ಣ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಏ ಬೆಂಡೆಕಾಯಿ ಹೆಂಗೆ?
ಬೆಂಡೆಕಾಯಿ ಕೆ ಜಿ ಐವತ್ತು.
ಕೆ ಜಿ ಐವತ್ತಾ? ಸೊ ಇದು ಮೊಳಕೆ ಬಂದಿರೋದಲ್ವಾ ಹುರುಳಿಕಾಳು, ಮೊಳಕೆ ಬಂದಿರೋ ಹುರುಳಿಕಾಳು. ಹೀರೆಕಾಯಿ
ಹೀರೆಕಾಯಿ ಅದು ಅಷ್ಟೇ ಐವತ್ತು.
ಅದು ಎಷ್ಟಮ್ಮ? ಐವತ್ತು ರೂಪಾಯಿ ಕೆ ಜಿ. ಇದು ನಿಂಬೆ ಹಣ್ಣು ಇದೆಯಾ?
ಅಲ್ಲೇ
ಇಲ್ಲೇ ಇದೆಯಲ್ಲ ನಿಂಬೆ ಹಣ್ಣು. ಒಂದು ಹೆಂಗೆ?
ಒಂದು ಎಂಟು ರೂಪಾಯಿ.
ಹಾಂ, ಎಷ್ಟು? ಎಂಟು ರೂಪಾಯಿಗೆ ಒಂದು. ಕಡಿಮೆ ಮಾ ಕಡಿಮೆ ಮಾಡಿಕೊಡಮ್ಮ. ಎಷ್ಟು?
ಏಳು ರೂಪಾಯಿ ಕೊಡ.
ಏಳು ರೂಪಾಯಿ. ಜಾ ಕಡಿಮೆ, ಅದಕ್ಕೆ ಐದು ರೂಪಾಯಿ ಕೊಡ್ತೀರಾ?
ಹೋಗಿ ನಮಗೆ ಸಿಗಲ್ಲ.
ಸಿಗಲ್ಲ ಅಂತೀರಾ? ಸರಿ, ಮೇ ಬಿ ತಂದಿರ್ಬೇಕೆಲ್ಲ ಮನೇಲಿ ಇವೆಲ್ಲ. ಹ್ಞೂ, ಚೌಚೌಬಾತ್ ಇದೆಯಾ? ಚೌಚೌಬಾತ್ ಇದೆಯಾ? ಚೌಚೌಬಾತ್ ಇದೆಯಾ?
No, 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 no.
ಹಿಂಗಜ್ಜಿ ಇದು ಕೊತ್ತಂಬರಿ ಹೆಂಗೆ?
ಇಪ್ಪತ್ತೈದು.
ಇಪ್ಪತ್ತೈದಾ? ಕಡಿಮೆ ಮಾಡಿಕೊಡಿ, ಒಂದು ಬೇಕು.
ಇಪ್ಪ ಮೂವತ್ತು ರೂಪಾಯಿ ಮಾಡ್ತಾ ಇದ್ದೀವಿ.
ಮೂವತ್ತು ರೂಪಾಯಿ ಮಾಡ್ತೀವಿ, ಇಪ್ಪತ್ತೈದು ದೊಡ್ಡದೈತಲ್ಲ, ಒಂದು ಬೇಕು ಅದಕ್ಕೆ.
ನಿಮ್ಮ ಪಾತ್ರ ಅಂದ್ರೆ ಐದು ರೂಪಾಯಿ ಕಡಿಮೆ ಮಾಡಿ.
ಇದು ಹೆಂಗೆ ಪುದೀನ?
ಹದಿನೈದು.
ಹದಿನೈದು. ಇದು ಸಬ್ಬಸಿಗೆ ಇಪ್ಪತ್ತು ರೂಪಾಯಿ.
ಹತ್ತು ಇಪ್ಪತ್ತು.
ಜಾಸ್ತಿ ಅಂದ್ರೆ ಇದೆ ಈಗ.
ಜಾಸ್ತಿ ಅಂದ್ರೆ
ಅದೇ ನೀವೇ ಯಾವ ಊರು?
ನಮ್ದು ಇದೇ ಊರೇ, ಹತ್ತೂರು ಹತ್ತೂರು ಲೇಟ್ ಹತ್ತೂರು ಲೇಟ್ ಅವತ್ತು ಈರ್ಪಾಡಿ.
ಬೆಂಗಳೂರೇ. ನಿಮ್ಮ ಹೆಸರು? ಓ, ಸ್ವಂತ ಇಲ್ಲೇ ಬೆಂಗಳೂರೇ ಹಂಗಾದ್ರೆ, ಲೋಕಲ್ಲು
ಕೀಗೆ ಶೋಕಿಗೆ ತಿರ್ಬೋಕಿಗೆ ಫೀಲ್ಡ್ ಮಾಡಿದವನಲ್ಲ.
ಅಷ್ಟೇ ಕತೆ ಮಾತಾಡಿದ್ರೆ ಲೋಕಲ್ಲು. ಸರಿ ಅಮ್ಮ, ಮೇ ಬಿ ತಂದಿರಬೇಕು ಮನೇಲಿ ಕೊತ್ತಂಬರಿನ.
ಏನು ಹಾಂ ಹಾಂ
ಇದು ಇದೆಯಾ? ಇದು ಒಂದು ಮಸಾಲೆ ದೋಸೆ ಪಾರ್ಸಲ್ ಮಾಡಿ, ಒಂದು ಮಸಾಲೆ ದೋಸೆ ಪಾರ್ಸಲ್ ಮಾಡಿ, ಒಂದು ಮಸಾಲೆ ದೋಸೆ ಪಾರ್ಸಲ್ ಮಾಡಿ,
ಸರಿ, ಏನಾಗುತ್ತೆ?
ಮಸಾಲೆ ದೋಸೆ ಪಾರ್ಸಲ್ ಪಾರ್ಸಲ್ ಒಂದು.
ಮಸಾಲೆ ದೋಸೆ ಎಲ್ಲೈತೆ?
ಇಲ್ಲಿ
ಮಸಾಲೆ ದೋಸೆ ಇಲ್ಲ.
ಪಾರ್ಸಲ್ ದೋಸೆ ಇಲ್ವಾ? ಒಂದು ಒಂದು ಪಾರ್ಸಲ್ ಮಾಡಿ ಅಮ್ಮ, ಒಂದು ಮಸಾಲೆ ದೋಸೆ ಪಾರ್ಸಲ್.
ಹಾಂ, ಎಲ್ಲೈತೆ ಮಸಾಲೆ ದೋಸೆ?
ನಿಮ್ಮ ಹತ್ರ ಇಲ್ವಾ?
ನಮ್ಮ ಹತ್ರ ದೋಸೆ ಇಲ್ಲ.
ಒಂದು ಪಾರ್ಸಲ್ ಮಾಡಿ ಅಮ್ಮ.
ಏ ಅಂದ್ರೆ ಏನಲೆ?
ಮಸಾಲೆ ದೋಸೆ ಅದೇ ಉಪ್ಪು ಇದು ಹಾಕಿ ಕೊಡ್ತಾರಲ್ಲ ಮಸಾಲೆ, ಆಮೇಲೆ ಆಲೂಗಡ್ಡೆ ಪಲ್ಯ ಚಟ್ನಿ ಕೊಡ್ತಾರಲ್ಲ, ಅದು ಒಂದು ಪಾರ್ಸಲ್ ಮಾಡಿ ಒಂದೇ.
ಅದಿಲ್ಲ ತಾನೆ, ಹೋಟ್ಲ ಇಲ್ಲಿ ಮಾಡಕ್ಕೆ.
ಪಾರ್ಸಲ್ ಪಾರ್ಸಲ್ ಚಾರ್ಜ್ ಕೊಡ್ತೀನಿ ಕೊಡಿ, ಮಾಡಿ.
ಸರಿ.
No, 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 no.
ಹೆಂಗೆ ಅಣ್ಣ?
बोलो सर।
हाँ, कन्नड़ा नहीं?
नहीं, हिंदी।
अयो क्या भैया, क्या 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 सीखो ना कन्नड़ा।
हिंदी आता है।
इधर काम कर रहे हैं, ठीक है ठीक है, परवाह नहीं। हाँ, कितना का एक?
यही थ्री फिफ्टी है, फोर हंड्रेड है, eight hundred है।
Three fifty three fifty three fifty कितना है? कौन सा है थ्री फिफ्टी?
ये थ्री फिफ्टी का है।
थ्री फिफ्टी का है बड़ा वाला।
हाँ,
ओके, हाँ हाँ हाँ। आप किधर से आया?
अब हम आए हैं यूपी से, बनारस से।
यूपी से, बना बनारस से आया।
हाँ,
ओके, किधर किधर बना है? इधर उधर से बना के लेके आया इधर है?
नहीं, दिल्ली से माल आया है।
दिल्ली से माल आते इधर आप सेल करते हैं।
हाँ,
ठीक है, वो बड़ा वाला चाहिए मेरे को। कितना होता है?
वो टू थाउजेंड का है
टू थाउजेंड रुपीज़। कितना ज़्यादा? ये कम कर दो।
और टू थाउजेंड फाइव हंड्रेड है last.
Two thousand five hundred.
हाँ, सेल होता है ना।
Okay, वो सेल होता है इधर। ओके, आपका नाम बोलो एक बार।
सभाजीत मौर्य, ग्राम गद्दीपुर, पोस्ट सोनपुर, जिला तहसील केराकत।
समाजित मौर्य। ओके ओके ठीक है। आ, ये क्या है?
ये सिक्स हंड्रेड का है।
Six hundred.
हाँ।
ओहो, एक काम करो, मेरे को ये छोटा वाला है मेरा पास एक। हाँ, मेरे को एक करलन बेड है, करलन बेड है, करलन बेड है।
No, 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 no.
ಅಣ್ಣ, ಅಣ್ಣ, ಅಣ್ಣ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಯಾವ್ದಾಯ್ತು ಸೋಡಾ?
ಸ್ವೀಟ್ ಆ್ಯಂಡ್ ಸಾಲ್ಟ್ ಇದೆ, ಮಸಾಲೆ ಇದೆ, ಆರೆಂಜ್
ಸ್ವೀಟ್ ಆ್ಯಂಡ್ ಸಾಲ್ಟು. ಹಾಂ, ಯಾವ್ದದು?
ಎಲ್ಲ ಆರೆಂಜ್ ಇದೆ, ನನ್ನಾರ್ ಇದೆ, ಸ್ವೀಟ್ ಆ್ಯಂಡ್ ಸಾಲ್ಟ್.
ಆರೆಂಜಾ? ಹಾಂ ಹಾಂ ಹಾಂ, ಬೋರ್ಡ್ ಇದೆಯಾ?
ಹಾಂ,
ಹಾಂ, ಎಲ್ಲಿದೆ ಬೋರ್ಡ್? ಇದಿಲ್ಲಲ್ಲ, ಮೆನು ಕಾರ್ಡು ಅವೆಲ್ಲ ಇಲ್ಲ.
ಹೊಸ.
ಹೊಸದಾ? ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ?
ಆಯ್ತು, ಎರಡು ತಿಂಗಳಾಯ್ತು.
ನಿಮ್ದು ಯಾವ ಊರು?
ನಮ್ಮದು ಕರ್ನೂಲ್, ಆಂಧ್ರ.
ಆಂಧ್ರದಿಂದ ಇಲ್ಲಿ ಬಂದಿದ್ದೀರಾ? ಕನ್ನಡ ಬರುತ್ತಾ ಫುಲ್ಲು?
ಹಾಂ,
ಸೂಪರ್, ನೀವು ಚೆನ್ನಾಗಿ ಮಾತಾಡ್ತೀರಾ. ಓಕೆ ಸರಿ, ಜ್ಯೂಸ್ ಯಾವುದು? ಆರೆಂಜ್ ಜ್ಯೂಸಾ?
ಆರೆಂಜ್ ಜ್ಯೂಸ್ ಇದೆ, ಲೆಮನ್ ಜ್ಯೂಸ್ ಇದೆ, ನನ್ನಾರಿ ಶರ್ಬತ್.
ಆರೆಂಜು, ಲೆಮನ್ನು, ಆಮೇಲೆ ಶರ್ಬತ್ತು.
ಶರ್ಬತ್ ಇದೆ, ನನ್ನಾರಿ ಶರ್ಬತ್.
ಹಾಂ ಓಕೆ, ಮೆನು ಕಾರ್ಡ್ ಹಾಕಿ ಒಂದು, ಗೊತ್ತಾಗುತ್ತೆ ಎಲ್ಲರಿಗೂ. ಸರಿ, ಈಗ ಮೇ ಬಿ ಕುಡಿದೆ ಅನ್ಸುತ್ತೆ. ಒಂದು ಸೆಟ್ ದೋಸೆ ಪಾರ್ಸಲ್ ಮಾಡಿ, ಒಂದು ಸೆಟ್ ದೋಸೆ ಪಾರ್ಸಲ್ ಮಾಡಿ, ಒಂದು ಸೆಟ್ ದೋಸೆ ಪಾರ್ಸಲ್ ಮಾಡಿ.
No, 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 no.